ಟೀ ಕುಡಿಯೋಕೆ ಹೋಗ್ತೀಯಾ? ಎಲ್ಲಿರೋದು ನಿಮ್ಮ ಮನೆ?
ಅಲ್ಲಿ ಯಾಕೆ?
ನೋಡಿಲ್ಲ
ಕೇಳಿದ್ನಪ್ಪ.
ಗೊಂಚನ ಮನೆ ಐತಲ್ಲ.
ಆ.
ಗೊಂಚನ ಮನೆ.
ಅಲ್ಲಿ.
ಗೊಂಚೆಯರ್ ಮನೆ ಹಿಂದೆ ಪಕ್ಕದಾಗೆ.
ಅದ್ರ ಹಿಂದ್ಗಡೆಗೆ.
ಹ್ಞೂ ಹ್ಞೂ ಹ್ಞೂ.
ಕಾಕ್ಬರ್ ನೆಟ್ಟಿ ಇವ್ರದ್ದು.
ಕಾಕ್ಬೋರ್ನಟ್ಟಿ.
25 ವರ್ಷ ಆಯ್ತು, ಬಂದು ಕೇಳು.
ಹ್ಞೂ, ಕೆಲಸ?
ಏನಿಲ್ಲ.
ಕೂಲಿನಾಲಿ.
ಕೂಲಿನಲ್ಲಿ ಈಗಲೂ ಹೋಗ್ತೀಯಾ ಕೆಲಸಕ್ಕೆ?
ಯಾರು?
ಆ ಅಜ್ಜನ
ನೀನು?
ನಾನು ಎಲ್ಲಿಗೆ ಹೋಗೋದಿಲ್ಲ.
ಕೈಲಿ ಆಗಲ್ಲ.
ಅಜ್ಜಿನ ಕಳಿಸ್ತೀಯಾ?
ಅಜ್ಜಿನೇ ಇಲ್ಲ.
ಅಜ್ಜಿನೂ ಹೋಗಲ್ಲ.
ಅಜ್ಜಿ ಹೋಗಲ್ಲ.
ವಯಸ್ಸಾಗ್ಬಿಟ್ಟದ ಪಾಪ.
ಎಷ್ಟು ವರ್ಷ ತಾತ ಈಗ?
ಹಾಂ.
ಎಷ್ಟು ವರ್ಷ ನಿನಗೆ?
95.
95? ಅಬ್ಬಾ. ಹ್ಞೂ, ಇದು ನಿಮ್ಮ ಮಕ್ಕಳು?
ಅಜ್ಜಿ.
ಮಕ್ಕಳು ಐದು ಜನ ಹೆಣ್ಮಕ್ಳು, ನಾಲ್ಕು ಗಂಡು ಮಕ್ಕಳು.
ಒಗ್ಗ
ಉಮೇಶ.
ಐದು ಜನ
ಅದ್ರಾಗೆ ಒಬ್
ಹೆಣ್ಮಕ್ಳು.
ಗಂಡ್ಮಕ್ಳು.
ಹೆಣ್ಮಕ್ಳು.
ಐದು ಜನ ಹೆಣ್ಮಕ್ಳು, ನಾಲ್ವರು ಗಂಡ್ಮಕ್ಳು.
ಹೆಣ್ಮಕ್ಳು.
ಹ್ಞೂ.
ನಾಲ್ವರು ಇಬ್ಬರು ತೀರ್ಕೊಂಡು ಹೋಗ್ಬಿಟ್ರು.
ಓ.
ಒಬ್ಬ ಮಗ, ಒಬ್ಬ ಮಗಳು.
ಹ್ಞೂ.
ಒಬ್ಬ ಮಗ ಮಗಳು ಇಬ್ಬರು ಸತ್ತೋದ್ರಾ? ಯಾಕೆ?
ಏನು ಅವಕಾಶ ಏನಿತ್ತು?
ಥ ಥ ಥ ಥ. ಹ್ಞೂ.
ಇಬ್ಬರು ಗಂಡು ಮಕ್ಳು ತೀರೋಗಿದಾರೆ ಕದೆ.
ಹ್ಞೂ.
ಪೆದ್ದಾತಡು ವಾಡು, ರೊಣ್ಣೆ ವಾಡು.
ಹ್ಞೂ, ಒಂದು ಹುಡುಗ ಹುಡುಗಿ ಅಂತ.
ಇಬ್ಬರು ಗಂಡು ಮಕ್ಳು ತೀರೋಗಿದಾರೆ, ಒಬ್ಬ ಹೆಣ್ಮಕ್ಳು ತೀರೋಗಿದ್ದಾಳೆ.
ಹ್ಞೂ.
ಒಟ್ಟು ಮೂವರು ಮೂವರು ಸತ್ತೋಗಿರೋದು.
ಮೂವರು ತೀರೋಗಿದ್ದಾರೆ. ಇವಾಗ ಮೂವರು ಹೆಣ್ಮಕ್ಳು ಇದ್ದಾರೆ, ಇಬ್ರು ಗಂಡು ಮಕ್ಳು ಇದ್ದಾರೆ.
ಅಯ್ಯೋ.
ನಾಲ್ವರು ಹೆಣ್ಮಕ್ಳು.
ನಾಲ್ವರು ನೊಲಗ್ರುಂಡಾರ ನೋಡು.
ಹ್ಞೂ.
ಹ್ಮ್ ಹ್ಮ್.
ನಾಲ್ವರು. ಕಣ್ಣೇನಾಗಿತ್ತ?
ಕಾರಣ ಅದು ಭಾಳ ಅಪಜನ್ಮ ಸೆದೆ ಬಿದ್ದಿತ್ತು.
ಹಾಂ. ಹಾಂ.
ಕೈ ಬೆಳಗಾಯ್ತು.
ಹ್ಞೂ ಹ್ಞೂ.
ಇನ್ನೇನು
ಕಾಣಲ್ಲ ಅದು?
ಕಾಣಲ್ಲ.
ಕಾಣೋದೇ ಇಲ್ಲ. ಈ ಕಡೆದು?
ಈ ಕಡೆ ಕಾಣ್ತದೆ.
ಚೆನ್ನಾಗಿ ಕಾಣ್ತದ? ಬಾ, ಏನು ತಾತ ಹಿಂಗೆ ಮಾಡ್ಕೊಂಬಿಟ್ಟು ಕಣ್ಣು? ಅಪ್ಪ.
ಹೌದು ಸ್ವಾಮಿ.
ಹ್ಞೂ, ಸರಿ ಸರಿ, ಹೋಗು.
ಹೂವನ್ನೆಲ್ಲ ತುಂಬಿ ಗೋತ್ಲಾಗ ಹಾಕಂಬಂದ ತುಳಿಯಕ್ ಹಾಕ್ಬೇಡ, ಏನ್ ತುಳ್ದಾಡಿ ಬಿಟ್ಟಿದಾರ.